ಕಲಾವಿದರು ಒಂದು ಒಡನಾಟ ಜರ್ನಿ ಸಾಕು ಬಂದಿದ್ದು ಹೆಂಗೆ ನಾವೆಲ್ಲ ಕಲಾವಿದರು ಒಂದಾಗ ಬರ್ತಾ ಇತ್ತು ಅವ್ರು ಹೇಳಬೇಕು ಅಂದ್ರೆ ಭೋಜನ ಪ್ರಿಯರು ಊಟ ಅಂದ್ರೆ ಮೊದಲೇ ಅಲ್ಲಿ ಊಟ ಮಾಡೋಣ ಅಲ್ಲಿ ದೋಸೆ ತಿನ್ನೋಣ ಅಲ್ಲಿ ಹೀಗೆ ಬರೀ ಊಟದ ವಿಷಯನೇ ಏ ಮುಂದೆ ಯಾವ್ದಾದ್ರು ಊರಿಗೆ ಹೋಗ್ತೀವಿ ಅಂತ ಅಂದರೆ ಆ ಊರಲ್ಲಿ ನಿರ್ಸ್ಬಿಡು ಅಲ್ಲಿ ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ಹೀಗೆ ಒಂದು ಹೇಳ್ತಾ ಇರೋರು ಅದನ್ನು ನೋಡ್ತಾ ನೋಡ್ತಾಯಿರೋರು ಬನ್ನಿ ಎಲ್ಲ ಸೇರ್ಕೊಳ್ಳೋಣ ಎಲ್ಲ ನಾಟಕ ನಾಟಕಕ್ಕೆ ಹೋಗ್ತಾಯಿದ್ದು ನಾಟಕ ಮಾಡ್ತಾಯಿದ್ದು ಅವರು ಅವರು ನಮ್ಮನ್ನು ಕರ್ತಿದ್ರು ನಾವು ಅವ್ರನ್ನ ಕರ್ತಿದ್ರು ಮುಖ್ಯ ಬೇಸೋರು ಕರ್ಕೊಂಡು ಹೋಗೋರು ಅವರು ಕರ್ಕೊಂಡು ಹೋಗೋರು ಹೀಗೆ ನಾವೆಲ್ಲರೂ ಒಂದು ಲವಲವಿಕೆಯಿಂದ ಆನಂದವಾಗಿ ಇಡೀ ಉತ್ತರ ಕರ್ನಾಟಕ ಎಲ್ಲಾ ಕಡೂ ಸುಟ್ಕೋ ಹಾ ಹಾ ಅದು ಮರ್ಯಕ್ಕಾಗದೇ ಇರತಕ್ಕಂತ ಒಂದು ದಿನ ನೆನಪು ಆ ದಿನ ನೆನೆಸ್ಕೊಂಡಾಗ ಇವತ್ತು ನೋವಾಗಿರ್ತೈತೆ ಅಯ್ಯೋ ಬ್ಯಾಂಕ್ ನಮ್ಮ ಜೊತೆ ಇಲ್ವಲ್ಲ ಬ್ಯಾಕಿಂಗ ಏನು ಅಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಿನ ಹುಟ್ಟು ಒಂದಿನ ಸಾವು ಅದು ಬೇರೆ ವಿಷಯ ಆದ್ರೂ ಕೂಡ ಹಿಂಗಾಗಬಾರ್ದಾಗಿತ್ತು ನಿಜಕ್ಕೂ ಅವ್ರ ಕುಟುಂಬದವ್ರಿಗೆ ಮನಃಶಾಂತಿ ಸಿಗಲಿ ದೇ ದೇವರೇ ದೈ ಧೈರ್ಯಕ್ಕೆ ಕೊಡಬೇಕು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ದೇವರು ಧೈರ್ಯ ಕೊಡಬೇಕು ಆ ಧೈರ್ಯ ಕೊಟ್ಟಾಗ ಬಾಳಕ್ಕೆ ಸಾಧ್ಯತೆ ಬದುಕಕ್ಕೆ ಸಾಧ್ಯತೆ ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ ಧನ್ಯವಾದಗಳು ಇದೇನ